ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಇವಾಗಿದ್ದೆ, ಇನ್ನೂ ಹುಷಾರಾಗಿಲ್ಲ ನೋಡಿ. ದೋಸೆ ಮಾಡಿದ್ದೀನಿ, ದೋಸೆ ತರಕಾರಿ ಪಲ್ಯ, ದೋಸೆ ತರಕಾರಿ ಪಲ್ಯ. ಅಪ್ಪ, ಈಗ 2 ಸಲ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದೆ, ಬಟ್ ಇವತ್ತು ಆಗ್ತಿಲ್ಲ, ನೋಡೋಣ. ಪರವಾಗಿಲ್ಲ, ತಲೆನೋವು, ಶೀತ, ಜ್ವರ ಸ್ವಲ್ಪ ಕಮ್ಮಿ ಆಗಿದೆ. ಬ್ಯಾಕ್ ಪೇನ್, ಶೋಲ್ಡ್ರು ಎಳೀತಾ ಇದೆ ಲೆಫ್ಟ್ ಸೈಡು, ಭುಜ ಅಂತೂ ಆಗ್ತಾನೇ ಇಲ್ಲ ನನಗೆ. ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಯ್ತೈತೆ ಅಂತ ಅನಿಸುತ್ತೆ, ನನ್ನ ವಾಯ್ಸ್ ಯಾವ ಥರ ಚೇಂಜ್ ಆಗ್ಬಿಟ್ಟೈತೆ ಅಂತ. ಯಮ್ಮ, ನರ್ಕ ತೋರಿಸ್ತೈತೆ. 2 ಡೇಸ್ ಆಯಿತು, ಆದ್ರೂ ಇವತ್ತಿಗೆ 3 ಡೇಸು, ಇವತ್ತಿಗೆ 3 ಡೇಸ್ ಆದ್ರೂ ಆಗ್ತಾಯಿಲ್ಲ ಗೈಸ್. ಓಕೆ, ಇದು ಇಲ್ಲೆಲ್ಲ ಗಾಯ ಆಗಿದೆ ಒಳಗಡೆ, ಇಲ್ಲೆಲ್ಲ ತೆಗೆದು ತೆಗೆದು ಒಂದು ದಿವಸಕ್ಕೇನೆ ನೋಡಿ ಫುಲ್ ಕೆಂಪು ಕಾಣಿಸ್ತಾ ಇದೆ. ಅದೆಲ್ಲ ಸಿಪ್ಪೆ ಸುಳಿಯುತ್ತೆ ಇವಾಗ. ಆದರೆ ಶೋಲ್ಡ್ರು ಲೆಫ್ಟಿಂದ ಭುಜ ಕೆಳಗಡೆವರೆಗೂ ಸೊಂಟದವರೆಗೂ ಎಳೀತಾ ಇದೆ. ಇವತ್ತು ನೋಡೋಣ, ಆಗಲಿಲ್ಲ ಅಂದರೆ ಇವತ್ತು ಸಂಜೆಗೆ ಹೋಗಿ ಮತ್ತೆ ಇನ್ನೊಂದು ಸಲ ತೋರಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಹಿಂಗೆ ಭುಜ ಎಳೀತಾ ಇದ್ದರೆ ECG ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿಸಿದ್ದೆ ಈಗ ಒಂದು 6 ಮಂತ್ ಆಗಿತ್ತು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಬಟ್ ಹಿಂಗೆ ಎಳೀತಾ ಇದ್ದರೆ ಲೆಫ್ಟ್ ಸೈಡ್ ಭುಜ ಸೊಂಟ ಎಲ್ಲ ಮತ್ತೊಂದು ಸಲ ಹೋಗಿ ECG ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ನೋಡಬೇಕು ಏನಾಗುತ್ತೆ ಅಂತ. ನನ್ನ ಮಗಳು ತಿನ್ನೋಕೆ ಪಾಪ, ನನ್ನ ಮಗಳಿಗೂ ಹುಷಾರಿಲ್ಲ ಗೈಸ್, ಇಬ್ರಿಗೂ ಒಂದೇ ಟೈಮ್ ಅಟ್ ಎ ಟೈಮಲ್ಲಿ ಅವಳು ನಾನು ನೋಡ್ಕೋಬೇಕು, ನನ್ನನ್ನು ಅವಳು ನೋಡ್ಕೋಬೇಕು, ಹಂಗಾಗ್ಬಿಟ್ಟೈತೆ. ನಿನ್ನೆ ಮಧ್ಯಾಹ್ನ ನಮ್ಮ ಮನೆಯವ್ರು ಬೇಗನೆ ಬಂದರು. ಬಂದು ಮತ್ತೆ ನಮಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿ, ಹೋಟ್ಲಲ್ಲಿ ಊಟ ಕೊಡಿಸಿ ಮತ್ತೆ ಹೋದರು. ಇವತ್ತು ಹೋಗಲ್ಲ ಅಂತಿದ್ರು, ನಾನೇ ಬೇಡ ಹೋಗಿ, ಜಾಸ್ತಿ ಆದರೆ ಹೇಳ್ತೀನಿ ಮಧ್ಯಾಹ್ನ ಬರೀರಂತೆ ಅಂತ ಹೇಳ್ದೆ. ಆದರೂ ಬೇಗ ಬರ್ತೀನಿ ಅಂತ ಹೇಳಿ ಹೋಗೋರೆ. ನಮ್ಮಿಬ್ಬರೂ ಅವರೇ ನೋಡ್ಕೋಬೇಕು. ರಾತ್ರಿ ಆಗಲಿಲ್ಲ, ಹೋಟ್ಲಿಂದ ತಗೊಬಂದರು, ಹಂಗೆ ತಿನ್ಕೊಂಬಂದು ವೀಡಿಯೋ ಮಾಡೋಕ್ಕಂತೂ ಆಗಲಿಲ್ಲ, ಅಷ್ಟೊಂದು ಶಕ್ತಿ ನಂಗಿರಲಿಲ್ಲ. ಬಂದಲ್ಲಿ ಮಲ್ಕೊಬಿಟ್ಟೆ. ಅವರೇ ಎಬ್ಬರಿಸಿ ನನ್ನ ಮಗ್ಳಿಗೆ ತಿನ್ನಿಸಿ ನನಗೂ ಮಾತ್ರೆ ಕುಡಿಸಿ ಮಂಗ್ಸಿರು ಮಕ್ಕಳಿಬ್ರು ಅಂತ. ಅಪ್ಪ, ನನಗೆ ನನ್ನ ಮಗಳಿಗೂ ಜ್ವರ ಬಂದೈತೆ, ನನಗೂ ಐತೆ ಅಲ್ಲ ಪಾಪ. ಆದರೂ ನನ್ನ ಮಗಳು ಮಮ್ಮ ನಿಂಗೆ ಹುಷಾರಿಲ್ಲ ಮಮ್ಮ ಅಂತ ನನ್ನನ್ನೇ ಬಂದು ಕೇರ್ ಮಾಡ್ತಾಳೆ ಗೈಸ್. ನನ್ನ ಮಗಳು ಎಷ್ಟು ಒಳ್ಳೆ ಮಗಳು ಗೊತ್ತಾ. ಒಂದು ಹೊತ್ತಲ್ಲಿ ಎದ್ರು ಮಮ್ಮ ಬ್ಯಾಕ್ ಪೇನ್ ಕಮ್ಮಿ ಆಯ್ತು ಮಮ್ಮ, ಬ್ಯಾಕ್ ಪೇನ್ ಕಮ್ಮಿ ಆಯ್ತು ಮಮ್ಮ ಅಂತ ಕೇಳ್ತಾಳೆ. ನನ್ನ ಮಗಳಿಗೆ ಹುಷಾರಿಲ್ಲ, ಮಮ್ಮ ಕಮ್ಮಿ ಆಯ್ತಾ ಮಮ್ಮ ಅಂತ ಕೇಳ್ತಾಳೆ ನನ್ನ ಮಗಳು, ಮುದ್ದು ಮಗಳು. ಇವಾಗ ದೋಸೆ ಹಾಕ್ಕೊಟ್ಟಿದ್ದೀನಿ, ಅದು ತಿಂತೆಲ್ಲ ಸುಮ್ಮನೆ ಕೂತೈತೆ. ತೋರಿಸ್ತೀನಿ ರೀ ಏನು ಮಾಡ್ತಾವಳೆ ಅಂತ. ಅಳ್ಬಾರ್ದಪ್ಪ, ಹುಷಾರಿಲ್ಲ. ನನ್ನ ಮುದ್ದು ಮಗಳು ನೋಡಿ ಜ್ವರ ಬಂದೈತೆ, ಮುಖ ಹೆಂಗಾಗ್ಬಿಟ್ಟೈತೆ. ಅದಕ್ಕೂ ತಿನ್ನೋಕಾಯ್ತಾ ಇಲ್ಲ ಪಾಪ. ಆದರೂ ಒಂಚೂರು ಚೂರ ತಿನ್ನಬೇಕು, ಟಾನಿಕ್ ಕುಡಿಸ್ಬೇಕು. ಇಲ್ಲಿ ನೋಡಿದರೆ ಬೆಳಗ್ಗೆನೆ ಡ್ರಾಯಿಂಗ್ ಮಾಡ್ತಾಯಿತ್ತು. ಬಾರವ ತಿಂಡಿ ತಿನ್ನೋಣ ಅಂತ ದೋಸೆ ಕೊಟ್ಟೆ. ಏನಾಯ್ತೈತೆ ಮಗಳೇ? ಏನವ್ವ ತಿನ್ನಕ್ಕಾಯ್ತಲ್ವಾ? ಏನಪ್ಪ ತಿನ್ನಕ್ಕೆ ಸ್ವಲ್ಪ ತಿನ್ನು ಮಗಳು. ಇದರಲ್ಲಿ ಪುಟಾಣಿ ದೋಸೆ ಅಲ್ವಾ, ಒಂದೇ ಒಂದು ದೋಸೆ ತಿನ್ನು ಸಾಕು.
ಸ್ಲೀಪು ಆಯಿತು ಮಗಳೇ, ಬಂದ್ಕೊಳ್ಳೋಣ. ಒಂದೇ ಒಂದು ದೋಸೆ ತಿನ್ನು ಮಗಳೇ, ಜ್ಯೂಸ್ ಕುಡಿಸ್ತೀನಿ. ಜ್ಯೂಸ್ ಅಂದರೆ ಟಾನಿಕ್ಕು ಗೈಸ್, ಜ್ಯೂಸ್ ಅಂತ ಅನ್ಕೋಬೇಡಿ. ಟಾನಿಕ್ ಕುಡಿಸ್ತೀನಿ ಮಗಳೇ. ಒಂದು ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಸ್ಲೀಪು ಮಾಡೋಣ, ಓಕೆನಾ? ಅಳ್ಬೇಡ ಮಗಳು, ಮುದ್ದು ಮಗಳು. ಏನೋ ಸೌಂಡ್ ಬರ್ತೈತಲ್ಲ ವಾಷಿಂಗ್ ಮಿಷಿನಲ್ಲಿ, ಎಲ್ಲ ನೋಡೇ ಹಾಕಿದ್ದೀನಿ. ಏನು ಸೌಂಡ್ ಅದು? ಬಟ್ಟೆ ಬೇರೆ ರಾತ್ರಿ ಅವಳು ಫುಲ್ ತಿನ್ಸೋಕೆ ಹೋಗಿದ್ವಿ, ಬೇಡ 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 ಅಂತ ವಾಮಿಟ್ ಮಾಡಿಬಿಟ್ಲು ಅವಳು. ದಟ್ಟ ಬ್ಲಾಂಕೆಟು ಮಂಚದ ಮೇಲೆ ಇದ್ದಿದ್ದು ಎಲ್ಲದನ್ನು ವಾಷಿಂಗ್ ಹಾಕಿದ್ವಿ ಗೈಸ್. ಅವಳು ಫುಲ್ ವಾಮಿಟ್ ಮಾಡಿಬಿಟ್ಲು. ಇನ್ನೂ ಬಟ್ಟೆ ಇದೆ ಇಲ್ಲಿ, ಇನ್ನೂ ಇಷ್ಟೊಂದು ನೆನ್ನೆ ತೊಳೆದು ಒಣ ಹಾಕಿರೋದು ಎಲ್ಲಿದೆ. ಇವಾಗ ಅದನ್ನ ಹಿಂಬುಡ್ಸ್ಕೊಂಡು ಫೋಲ್ಡ್ ಮಾಡ್ಕೊಂಡು ಈ ಬಟ್ಟೆ ಒಣ ಹಾಕ್ಬೇಕು ಇವಾಗ. ಅದೇ ವಾಷಿಂಗ್ ಮಿಷಿನ್ ನಂಗೆ ಎಷ್ಟು ಹೆಲ್ಪ್ ಆಯಿತು ಅಂದರೆ ತುಂಬ ಹೆಲ್ಪ್ ಆಯಿತು ಯಪ್ಪ. ಇವಾಗಿನ ಸಿಚುವೇಶನಲ್ಲಿ ನಾನಿರೋದ್ರಲ್ಲಿ ತೊಳೆಯೋಕ್ಕಾಯ್ತಾ ಇರಲಿಲ್ಲ. ರಾತ್ರಿ ಎಲ್ಲ ಫುಲ್ ವಾಮಿಟ್ ಮಾಡಿದ್ಲು, ಬೆಡ್ ಮೇಲೆ ಕುತ್ಕೊಂಡು ಇಡ್ಲಿ ತಿಂತಾಯಿದ್ಲು ಅವಳು. ಫೋರ್ಸಬಲ್ಲಿ ಪಾಪ ಅವಳಿಗೂ ತಿನ್ನೋಕ್ಕಾಯ್ತಿರ್ಲಿಲ್ಲ. ನಾವು ತಿನ್ನು ತಿನ್ನು ಅಂತಿದ್ದು, ಅಟ್ಲೀಸ್ಟ್ ಒಂದು ಅರ್ಧ ಇಡ್ಲಿ ಒಂದಾರು ತಿನ್ನಲಿ ಅಂತ ಇದು ಮಾಡ್ತಿದ್ದು. ಅವಳು ಹಂಗೆ ವಾಮಿಟ್ ಮಾಡಿಬಿಟ್ಲು, ಬೆಡ್ಡಿಂದ ಎಲ್ಲ ಫುಲ್ ಹಾಕಿದ್ದೀವಿ. ಏನು ತಿಂತಿದ್ಯವ? ಏನದು?
ದೋಸೆ.
ಇವಾಗ ಯಾರು ದೋಸೆ ಮಾಡ್ತಿರೋದು? ಪಪ್ಪ. ಯಾಕೆ ಪಪ್ಪ ಬೇಗ ಬಂದಿದ್ಯಾ? ನಿಧಾನ ನಿಧಾನ ಸುಡುತ್ತೆ.
ಏನು?
ಏನಕ್ಕೆ ಬೇಗ ಬಂದಿದ್ಯಾ ಮಧ್ಯಾಹ್ನಕ್ಕೆ?
ನಮಗೆ ದೋಸೆ ಮಾಡ್ಕೊಡ.
ನಮಗೆ ದೋಸೆ ಮಾಡ್ಕೊಡೋಕ್ಕೆ?
ಹ್ಞೂ.
ಯಾಕೆ ನಮಗೆ ದೋಸೆ ಮಾಡ್ಕೊಳಕ್ಕಾಗಲ್ವಾ?
ಹಾಂ ಹಾಂ.
ಹಾಂ,
ನೀವು ಪೇಷಂಟ್ಗಳಾಗಿದ್ದೀರಲ್ಲ ಅದಕ್ಕೆ.
ಅದಕ್ಕೆ ನೀನು ಆಯ್ತಿದ್ಯಾ?
ಹ್ಞೂ.
ಸರಿ, ಏನಕ್ಕೋ ಪಪ್ಪ ಬೇಗ ಬಂದಿರೋದು ಮಗಳೇ?
ದೋಸೆ ಮಾಡ್ತೆ.
ದೋಸೆ ಮಾಡೋಕ್ಕೆ? ನಾನು ನಿಂಗೆ ಬೆಳಗ್ಗೆ ದೋಸೆ ಮಾಡ್ಕೊಟ್ಟಿರ್ಲಿಲ್ವಾ? ಮಾಡ್ಕೊಟ್ಟಿರ್ಲಿಲ್ವಾ?
ಮಾಡ್ಕೊಟ್ಟಿದ್ದೆ.
ಹಾಂ, ಅಲ್ಲೋಳಲ್ಲಿ ಅಲ್ಲಿ ದೋಸೆ ಕತೆ ಅದು. ಅಯ್ಯೋ ಯಾಕಯ್ಯ, ಅಯ್ಯೋ ವಾಯ್.
ಇದು ದೋಸೆ, ಇದು
ಇದು ನಂಗೆ ಎರಡೇ ಸಾಕು. ಅಷ್ಟು ದೊಡ್ಡ ಸೌಟ್ ತಗೊಂಡು ನೀನು ದೋಸೆ ಉಯ್ಯ ತೀರಾ ಅದು.
ಸೆಟ್ ದೋಸೆ,
ಆ
ಇದು ಸೆಟ್ ದೋಸೆ.
ಸೆಟ್ ದೋಸೆ ಅವೆಲ್ಲ ಎಂಥ ದೋಸೆ ಅವು?
ಇನ್ನು ಸ್ವಲ್ಪ ಹೇಳಿದ್ರೆ ಮಸಾಲೆ ದೋಸೆ.
ಎಳ್ದು ನೋಡು, ಮಸಾಲೆ ದೋಸೆ ಮಾಡು ಮತ್ತೆ.
ಇದು ಸೆಟ್ ದೋಸೆ, ಇದು ಸೆಟ್ ದೋಸೆ,
ಹಾಂ ಹಾಂ
ಇದು ಸೆಟ್ ದೋಸೆ, ಇದು ಪ್ಲೈನ್ ದೋಸೆ,
ಹಾಂ, ಅದೆಂಥದ್ದು ಪ್ಲೈನ್ ದೋಸೆ?
ಕರಂ ಕರಂ ದೋಸೆ.
ಎಷ್ಟು ಹೆಸ್ರವೆ ನಿನ್ನೋ ದೋಸೆಗೆ? ಅದು ನಿನ್ನೋಗಿ ಮಾತ್ರ.
ಹ್ಞೂ.
ಹಾಂ,
ನಿಮ್ಗೆ ಎಷ್ಟು ಬೇಕು?
2.
1 2 3 4
ಯಾರಿ 5?
5.
ಹ್ಞೂ ಕಣಪ್ಪ, ನಾನು 2 ತಿಂದರೆ ಸಾಕಾಗೋಯ್ತೆ. ನೀವು 1 ತಿನ್ನಿ ಸಾಕು ಪುಣ್ಯಕ್ಕೆ.
ನೀನು
ಹಾಕಳಿ ಬಾಯಿಗೆ ಹಾಕಳಿ ಫಸ್ಟು.
ನೀನು 1 2 3 4 ತಿನ್ನು.
ಹಾಂ, ನೀವೆಷ್ಟು ತಿಂತೀರಾ?
ನಾನು ಒಂದು ತಿಂತಿದ್ದೆ. ಅಯ್ಯೋ,
ಪರವಾಗಿಲ್ಲ ಪರವಾಗಿಲ್ಲ. ನೀವು 1 ತಿಂತೀರಾ? ನಾನು 1 2 3 4 ತಿನ್ಬೇಕಾ?
ಇದು ಟೆಲಿವಿಷನ್.
ತಿನ್ನಲ್ಲ.
ಆಯಿತು, ಕೆಳಗೆ ಹಾಕಪ್ಪ. ಬಿಡಿ, ತಿನ್ನಿ, ಬೇಗ ತಿನ್ನಿ ಬೇಗ. ಬಟ್ಟೆ ಕ್ಲಿಯರ್ ಆಯಿತು, ಬಟ್ಟೆ ಒಣ ಹಾಕ್ಬೇಕು ಮತ್ತೆ. 12 ನಿಮಿಷ. ಇವು ಒಣಗಿದ್ದಾವೆ. ಇವತ್ತು ಎರಡೆರಡು ಸಲ ಬಟ್ಟೆ ಹಾಕ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ. ಈಗ ಸುಯಿ ಅಂತ ಸೌಂಡ್ ಬರುತ್ತೆ ನೋಡಿ. Shake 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 Abdullah. Start ಆಯಿತು ಶೇಕ್ ಆಗೋಕ್ಕೆ. ಪೂಜೆ ಎಲ್ಲ ಆಯಿತು ಗುರುವಾರ.
ಅಮ್ಮ, ನೀನು ಬಾ.
ಎಲ್ಲಿಗವ?
ಆಕೆ ತೊಳೆಯಕ್ಕೆ.
ಆಟ ತೊಳಿಯಕ್ಕ ನನ್ನ ಕರಿತವಳೆ. ಇವಾಗ ಸ್ನಾನ ಮಾಡ್ಕೊಂಡು ಮಲಗಿದ್ದೆ, ಹುಷಾರಿರ್ಲಿಲ್ವಲ್ಲ. ಬಟ್ ಮಧ್ಯಾಹ್ನ ಮಾಡೋಣ ಅನ್ಕೊಂಡೆ. ನನ್ನ ಮಗಳು ಮಲ್ಗ್ಸೋಕೆ ನಾನು ಮಲ್ಕೊಂಬಿಟ್ಟೆ. ನಮ್ಮ ಮನೆಯವರು ಬಂದಿದ್ರು, ಮೂರು ಜನ ಮಲ್ಕೊಂಡು ಇವಾಗ ಎದ್ವಿ. ಟೈಮ್ ಆಗೋಯ್ತು 7 ಗಂಟೆ. ಇವಾಗ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ. ಇನ್ನೂ ಸ್ವಲ್ಪ ಹುಷಾರು. ನನ್ನ ಮುಖ ಎಲ್ಲ ನೋಡಿ ಊದ್ದಂಗೆ ಐತೆ, ಒಂಥರ ಜವ್ ಬಂದಂಗೆ. ಇನ್ನೂ ಹುಷಾರಾಗಿಲ್ಲ. ನನ್ನ ವಾಯ್ಸಲ್ಲೇ ಗೊತ್ತಾಗ್ತಿದೆ ಅನ್ಸುತ್ತಲ್ಲ, ನನ್ನ ಮುಖನೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತೈತೆ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ರೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನೈಟ್ ಊಟ ಏನು ಮಾಡೋದೋ ಗೊತ್ತಿಲ್ಲ, ಸಾಂಬಾರಿದೆ. ಮಧ್ಯಾಹ್ನ ನಮ್ಮ ಮನೆಯವ್ರು ದೋಸೆ ಮಾಡಿಕೊಟ್ಟಿದ್ರು. ಇವತ್ತು ನೋಡೋಣ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ. ಪೂಜೆ ಎಲ್ಲ ಆಯಿತು, ಸುಮ್ಮನೆ ಕೂತಿದ್ದೀನಿ. ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಲಿಲ್ಲ, ನೋಡ್ತೀನಿ. Okay guys.